ಚಿಕ್ಕದಾಸೇನಹಳ್ಳಿಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮ. ಭಗವಂತನಿಗೆ ಕೈ ಮುಗಿಯಬೇಕು, ಪೂಜೆ ಸಲ್ಲಿಸಿ ನೈವೇದ್ಯವನ್ನು ಅರ್ಪಿಸಬೇಕು. ಅದಕ್ಕೂ ಮುಖ್ಯವಾಗಿ ಮನೆಯಲ್ಲಿ ತಂದೆ ತಾಯಿಗೆ ಗೌರವ ನೀಡಿ ಅವರನ್ನು ಆರೈಕೆ ಮಾಡಿದರೆ ಮಾತ್ರವೇ ಭಗವಂತನಿಗೆ ಸಲ್ಲಿಸಿದ ಪೂಜೆಯ ಫಲ ನಮಗೆ ಸಿಗುತ್ತದೆ, ಇಲ್ಲವಾದಲ್ಲಿ ಇಲ್ಲ ಎಂದು ಶ್ರೀ ಕ್ಷೇತ್ರ ಗೊಲ್ಲಗಿರಿ ಮಹಾಸಂಸ್ಥಾನದ ಶ್ರೀಕೃಷ್ಣ ಯಾದವಾನಂದ ಮಹಾಸ್ವಾಮಿ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸೇನಹಳ್ಳಿಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ, ವಿಮಾನಗೋಪುರ ಕುಂಭಾಭಿಷೇಕ, ಮಹಾಗಣಪತಿ, ನವಗ್ರಹಗಳು, ನಾಗರ ವಿಗ್ರಹಗಳ ಶಿಲಾಬಿಂಬ ಪ್ರತಿಷ್ಠಾಪನಾ ಮಹೋತ್ಸವ ನಡೆಯಿತು. ಶ್ರೀ ಕ್ಷೇತ್ರ ಗೊಲ್ಲಗಿರಿ ಮಹಾಸಂಸ್ಥಾನದ ಶ್ರೀಕೃಷ್ಣ ಯಾದವಾನಂದ ಮಹಾಸ್ವಾಮಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿ, ನಮಗೆ ಜನ್ಮ ನೀಡಿದ ತಂದೆ ತಾಯಿಗೆ ಮೂರೊತ್ತು ಊಟ ಹಾಕಿ ಬಟ್ಟೆ ಕೊಟ್ಟು ಅವರನ್ನು ಆರೈಕೆ ಮಾಡದೇ ಇದ್ದರೆ ಯಾವ ದೇವಾಲಯಕ್ಕೆ ಹೋದರೂ ಪೂಜೆ ಮಾಡಿ ನೈವೇದ್ಯ ಅರ್ಪಿಸಿದರೂ ಏನೂ ಉಪಯೋಗವಾಗದು ಎಂದು ಹೇಳಿದರು. ಇನ್ನು ಹೆತ್ತವರಿಗಿಂತಲೂ ಮಿಗಿಲಾದ ದೇವರಿಲ್ಲ. ಆಡಂಬರದ ಬದುಕು ಬೇಡ. ಎಲ್ಲರೊಂದಿಗೆ ಬೆರೆತು ಸೌಹಾರ್ದತೆಯ ಬದುಕನ್ನು ನಡೆಸಿದರೆ ಮಾತ್ರ ನಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಈ ಬದುಕು ಸಾರ್ಥಕವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಗ್ರಾಮದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವನ್ನು ಕಟ್ಟಿದ್ದು, ದಿನವೂ ಪೂಜೆ ಪುನಸ್ಕಾರಗಳನ್ನು ನಡೆಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಗ್ರಾಮಸ್ಥರ ಈ ಸಾಮರಸ್ಯ ಇತರರಿಗೂ ಮಾದರಿಯಾಗಲಿ. ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳ ಒತ್ತಡದ ನಡುವೆ ಧಾರ್ಮಿಕ ಪೂಜೆ ಪುನಸ್ಕಾರಗಳಲ್ಲಿ ಭಾಗವಹಿಸುವುದರಿಂದ ಒತ್ತಡ ಕಡಿಮೆ ಆಗಲಿದೆ, ಮಾನಸಿಕ ನೆಮ್ಮದಿ ಸಿಗಲಿದೆ ಎಂದು ಹೇಳಿದರು. ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ ಮಂಗಳ ವಾದ್ಯಘೋಷದೊಂದಿಗೆ ಗೋಮಾತೆ ಪೂಜೆ ನೆರವೇರಿಸಿ ಗಂಗಾ ಪೂಜೆ ನೆರವೇರಿಸಲಾಯಿತು. ದಾನ ಪೂಜೆ ಪುನಸ್ಕಾರ ಹೋಮ ಹವನಗಳನ್ನು ನೆರವೇರಿಸಿ ಮಹಾ ಮಂಗಳಾರತಿ ಮಾಡಿ ತೀರ್ಥ ಪ್ರಸಾದ ವಿನಿಯೋಗಿಸಲಾಯಿತು. ವಿಧಾನ ಪರಿಷತ್ ಸದಸ್ಯರಾದ ಡಿಟಿ ಶ್ರೀನಿವಾಸ್, ಎಂ ನಾಗರಾಜ್ ಯಾದವ್, ಮಾಜಿ ಶಾಸಕಿ ಪೂರ್ಣಿಮಾ, ಮಾಜಿ ಎಂಪಿ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ಮುಖಂಡ ಸಿಕಲ್ ಆನಂದಗೌಡ, ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ ಸಂತೆ ದೇವಾಲಯದ ಅಭಿವೃದ್ಧಿ ಸಮಿತಿಯ ಸದಸ್ಯರು, ಭಕ್ತರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ವಿಧಾನಸಭಾ ಕ್ಷೇತ್ರದ ವೈಹುಣಸೇನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಈ ಒಂದು ಚಿಕ್ಕದಾಸೇನಹಳ್ಳಿಯಲ್ಲಿ ಇವತ್ತು ಈ ಭಾಗದ ಎಲ್ಲರ ಒಂದು ಆಶೀರ್ವಾದ, ಎಲ್ಲರ ಒಂದು ಶ್ರಮ, ವಿಶೇಷವಾಗಿ ನಮ್ಮ ನಿವೃತ್ತಿ ಇಂಜಿನಿಯರ್ ಆದಂಥ ವೆಂಕಟೇಶಣ್ಣ ಅವರ ಒಂದು ಮುಂದಾಳತ್ವದಲ್ಲಿ ಇವತ್ತು ಈ ಒಂದು ಪುಣ್ಯ ಜಾಗದಲ್ಲಿ ಇವತ್ತು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯವನ್ನು ಇವತ್ತು ಸ್ಥಾಪನೆಯನ್ನು ಮಾಡಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವರು ನನ್ನ ಅವಕಾಶ ಮಾಡಿಕೊಂಡ ಅವ್ರಿಗೆಲ್ರಿಗೂ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತಾ, ಒಳ್ಳೆ ಮಳೆ ಬೆಳೆ ಆಗಲಿ, ನಾಡಿನ ರೈತರಿಗೆ ಒಳ್ಳೆಯದಾಗಲಿ, ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನಿಗೆ ಸಂಕಲ್ಪವನ್ನು ಮಾಡ್ತಾ ಈ ಕಾರ್ಯಕ್ರಮದಲ್ಲಿ ನನ್ನ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೆ ಶ್ರೀ ಎಂ ನಾಗರಾಜ್ ಯಾದವ್ ಸರ್ ಅವರು, ಶಾಸಕರು, ಕರ್ನಾಟಕ ವಿಧಾನ ಪರಿಷತ್ ಅವರಿಗೆ ಈ ಕಾರ್ಯಕ್ರಮ. ನೃಸಿಂಹ ಭೀಷಣಂ ಭದ್ರಂ ಮೃತ್ಯುರ್ಮೋತ್ಯಂ ನಮಾಮ್ಯಹಂ. ಶ್ರೀ ಭಗವಂತ ಲಕ್ಷ್ಮೀ ನರಸಿಂಹಸ್ವಾಮಿ. ಹಾಗೆ ನಮ್ಮೆಲ್ಲರ
ನೀನೇ ಗಜಮುಖನೇ ಗಣಪತಿ ಕಲ್ಪತರು ನೀನೇ.
ಜೋರಾದ ಜೆಡಿಎಸ್ ಮುಖಂಡರು ಅವರು ಎಲ್ಲರ ಜೋರಾದ ಚಪ್ಪಾಳೆ ಮೂಲಕ ದೀಪವನ್ನು ಬೆಳಗಿಸ್ತಾರೆ.
ಈಗ ನಮ್ಮ ಆಚಾರ ವಿಚಾರಗಳಲ್ಲಿ ದೇವರುಗಳನ್ನು ನಾವೇನು ಇವತ್ತಿಂದ ಪೂಜೆ ಮಾಡಲ್ಲ ಅಲ್ವಾ? ನಮಗೆ ಗೊತ್ತಿಲ್ದಿರ ನಮ್ಮ 10-20 ತಲೆಮಾರುಗಳಿಂದ. ಅದೇ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಕದ್ರಿ ಹುಣ್ಣಿಮೆ ದಿವಸ ತುಂಬ ಅದ್ಭುತವಾದ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ ಅಂತೇಳಿ ನಮ್ಮ ಹಿಂದಿನ ಕೈಂಕರ್ಯದಲ್ಲಿ ಭಾಗವಹಿಸಿದಂಥ ಎಲ್ಲರೂ ಹೇಳೋದು ವಿಶೇಷವಾಗಿತ್ತು. ಜೊತೆ ಜೊತೆಯಲ್ಲೇನೆ ಮನೆ ದೇವರುಗಳು ಅಂತೇಳಿ ಏನು ಮಾಡ್ಕೊಂಡಿರ್ತಾರೆ, ಪ್ರತಿಯೊಂದು ಮನೆ ದೇವರು ಇದ್ದೇ ಇರ್ತದೆ. ಆ ಮನೆ ದೇವರಿಗೆ ವರ್ಷದಲ್ಲಿ ಒಮ್ಮೆ ಹೋಗಿ ಆರಾಧನೆ ಮಾಡುವಂಥದ್ದು ಅದು ಖಂಡಿತ ನಮ್ಮ ಕರ್ತವ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಸಹ ಮನೆ ದೇವರಾಗಿ ಕದ್ರಿ ನರಸಿಂಹಸ್ವಾಮಿನ ನಾವೆಲ್ಲ ಪೂಜೆ ಮಾಡ್ತೇವೆ. ಮಳೆ ಬೆಳೆ ಆಗ್ತಿದೆ, ಒಂದಷ್ಟು ಕೃತ್ಯಗಳಿಗೆ ಭಾಗವಹಿಸೋದ್ರ ಮೊದಲು ನಾವು ಎದುರ್ತೀವಿ ಅಂದರೆ because of ನಾವು ಪೂಜಿಸುವಂಥ ದೇವರುಗಳು, ನಮ್ಮ ಆರಾಧನೆ ಜೊತೆಗೆ ನಮ್ಮ ಸಂಸ್ಕೃತಿ ಇದೆಯಲ್ಲ, ಅದು ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಒಂದು ವಿಚಾರಧಾರೆಯನ್ನು ಹೊರತುಪಡಿಸಿ ನಾವು ಮಾಡುವಂಥ ಒಂದಷ್ಟು ಕೃತ್ಯಗಳಿಗೆ ಖಂಡಿತ ನೀನು ಸರಿ ದಾರಿಯಲ್ಲಿ ಹೋಗ್ಬೇಕು ಅಂತ ತೋರಿಸ್ಕೊಡೋದೇ ನಮ್ಮ ಸಂಸ್ಕೃತಿ ಆಗಿರುತ್ತೆ.
ಕೂಡ ಲಕ್ಷ್ಮೀ ನರಸಿಂಹಸ್ವಾಮಿ, ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ. ಹಾಗಾಗಿ ನನಗೆ ಏನು ಖುಷಿ ಆಯ್ತು ಅಂದರೆ, ವೆಂಕಟೇಶ್ನವರು ಒಂದು ನನ್ನ ಕೆಲಸವನ್ನು ಬಹಳ ಸುಲಭ ಮಾಡಿಕೊಟ್ಟಿದೆ. ಕದ್ರಿಗೆ ಹೋಗ್ಬೇಕಾದ್ರೆ 6 ತಿಂಗಳಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಹೋಗೋಕ್ಕಾಗಲಿಲ್ಲ. ಆ ದೇವರು ಇಲ್ಲಾದ್ರೂ ಕರೆಸ್ಕೊಂಡಿದ್ದಾನೆ ನೋಡಿ. ಅದೇ ದೇವರ ಮಹಿಮೆಯನ್ನು ಮಾತು ಹೇಳ್ತೀನಿ. ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವರ ಅನುಗ್ರಹ ನಿಮ್ಮ ಮೇಲೆ ಇದ್ದಿದ್ದೆ ಆದರೆ ನೀವು ನೋಡಿ ಎಂತೆಂಥವರು, ಒಂದು ಬಾಲಾಜಿ ಇರ್ಬೋದು, ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ಬೋದು, ವಿಷ್ಣುವಿನ ಅವತಾರ ಇರ್ಬೋದು, ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಯ ಅವತಾರ ಇರ್ಬೋದು. ಆರಾಧಕರು ಯಾವತ್ತೂ ಕೂಡ ಸುಭಿಕ್ಷವಾಗಿ, ನೆಮ್ಮದಿಯಾಗಿ ಸಹಬಾಳ್ವೆಯನ್ನು ಬದುಕ್ತಕ್ಕಂತಹ, ಎಲ್ಲರಲ್ಲೂ ಕೂಡ ಪ್ರೀತಿ ಬೆಳೆಸ್ಕೊಳ್ತಕ್ಕಂತಹ ಒಬ್ಬ ಸ್ವಾಮಿಯ ಅನುಗ್ರಹವನ್ನು ಪಡ್ಕೊಳ್ಳೋಕೆ ನಾವೆಲ್ಲರೂ ಕೂಡ ಬಂದಿರೋ ಸಂದರ್ಭದಲ್ಲಿ ನಾವು ಕ್ರೋಢೀಕರಿಸಿ ಬಳಸ್ಕೊಂಡು ಹೋಗ್ತಕ್ಕಂತಹ, ಮುಂದಿನ ಪೀಳಿಗೆಗೆ ಅದು ಜೀವಂತ ಇರ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ ವಿಚಾರಗಳು ಹೇಳ್ತೇನೆ. ದೇವರ ಕೃಪೆಯನ್ನು ಪಡ್ಕೊಳ್ಳಿಕ್ಕೋಸ್ಕರ ನಾವೆಲ್ಲರೂ ಕೂಡ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಾವು ಭಾವಿಸಿದ್ದದ್ದು. ನಾವು ಯಾರು ಕೂಡ ನಾಯಕರಾಗಿ ಬಂದಿಲ್ಲ, ಈ ದೇವರ ಭಕ್ತರಾಗಿ ಬಂದಿದ್ದೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ದೇವಸ್ಥಾನ 1984ರಿಂದ 2016ರಿಂದ ಹಿಡಿದು ಯಾವ ರೀತಿಯಲ್ಲಿ ಒಂದು ಕಷ್ಟಪಟ್ಟು ಇದನ್ನ ಅಭಿವೃದ್ಧಿಗೊಳಿಸಬೇಕಾ ಕಷ್ಟ ಆಯಿತು, ಅದನ್ನೆಲ್ಲವನ್ನು ಕೂಡ ವೆಂಕಟೇಶ್ನವರು ಮೆಳಕು ಹಾಕಿದ ವಿಚಾರ ನೋಡಿದಾಗ ಇನ್ನು ಮುಂದಕ್ಕಾದ್ರೂ ಇದನ್ನ ಈ ರೀತಿ ಕಷ್ಟಗಳು ಬರದಿರ ಉತ್ತಮ ಒಂದು ಸನ್ನಿಧಾನದಲ್ಲಿ, ದೇವರ ಸನ್ನಿಧಾನದಲ್ಲಿ ಸರ್ವರಿಗೂ ಒಳ್ಳೇದಾಗ್ತಕ್ಕಂಥ ರೀತಿಯಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಮಾನ್ಯ ಶಾಸಕರು ಮಾಡ್ತೀನಿ ಅನ್ನೋ ವಿಚಾರಗಳನ್ನ ಹೇಳಿದ್ರು. ಅದು.
ಎಷ್ಟೇ ಒಂದು ಒತ್ತಡ ಇರಲಿ, ಏನೇ ಇರಲಿ, ದೇವರ ಪೂಜೆಗಳನ್ನು ಮಾಡುವಂಥದ್ದನ್ನು ನಮ್ಮ ಭಾರತ ಸಂಸ್ಕೃತಿಯಲ್ಲಿ ನಾವು ಬಿಡೋದಿಲ್ಲ. ಒಬ್ಬೊಬ್ಬರು ಒಂದೊಂದು ದೇವರಿಗೆ ನಾವು ಪೂಜೆಯನ್ನು ಮಾಡ್ತೇವೆ, ಬೇರೆ ಬೇರೆ ಹೆಸರುಗಳಲ್ಲಿ ನಮ್ಮ ಭಕ್ತಿಯನ್ನು ಪ್ರದರ್ಶನ ಮಾಡ್ತೇವೆ. ನಾವೇನು ಅರ್ಥ ಮಾಡ್ಕೋಬೇಕಂತಂದ್ರೆ, ಈ ಮನುಷ್ಯ ಹುಟ್ಟು ಮತ್ತು ಸಾವಿನ ಮಧ್ಯೆ ನಾವು ಹುಟ್ಟುತ್ತಾನೆ ನಮ್ಮ ಸಾವು ಕೂಡ ನಿರ್ಧಾರ ಆಗಿರುತ್ತೆ. ಭಗವಂತ ನಮ್ಮೆಲ್ರಿಗೂ ಕೂಡ ಒಂದು ಆಯಸ್ಸನ್ನ ಮತ್ತು ಒಂದು ಹಣೆ ಬರಹವನ್ನ ಒಂದು ಏನಾಗಬೇಕು ಅಂತ ಬರ್ದಿರ್ತಾರೆ. ಆದ್ರೆ ಬುದ್ಧಿಶಕ್ತಿಯನ್ನು ಕೂಡ ನಮಗೆ ಕೊಟ್ಟಿದ್ದಾನೆ. ಅದರ ವಿವೇಚನೆಯಲ್ಲಿ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು, ನಾವು ಹೇಗೆ ಬದುಕಬೇಕು ಅನ್ನುವಂಥದ್ದನ್ನ ನಮಗೆ ಕೊಟ್ಟಿರ್ತಾರೆ. ಅದನ್ನ ನಾವು ಹೇಗೆ ಚೂಸ್ ಮಾಡ್ಕೋತೀವಿ ಅಂದ್ರೆ, ನಾವು ಹೇಗೆ ಆಹ್ವಾನ ಮಾಡ್ಕೋತೀವಿ ನಮ್ಮ ಜೀವನಕ್ಕೆ, ಹಾಗೆ ನಮ್ಮ ಬದುಕಿರುತ್ತೆ.
ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವನ್ನು ಈಗ ತಾನೇ ಉದ್ಘಾಟನೆ ಮಾಡಿದ್ರೆ ಆ ಭಗವಂತನ ಆಶೀರ್ವಾದ ಈ ಕ್ಷೇತ್ರದ ಎಲ್ಲ ಸಾರ್ವಜನಿಕರ ಮೇಲೆ ಇರಲಿ. ತಾಯಂದಿರಿಗೆ ವಿಶೇಷವಾಗಿ ಯುವ ಶಕ್ತಿಗೆ ಒಳ್ಳೆಯ ಮಾರ್ಗದರ್ಶನ ಕೊಟ್ಟು ಒಳ್ಳೆಯ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಸಮೃದ್ಧಿಯಾಗಲಿ. ಈ ಒಂದು ಸಮಾಜದಲ್ಲಿ ಎಲ್ಲರೂ ಪ್ರೀತಿ ವಿಶ್ವಾಸ ಗೌರವದಿಂದ ಬಾಳಲಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡ್ತಾ.
ಬಾರದು. ದೈವಕ್ಕೂ ನಮಸ್ಕಾರವನ್ನು ಮಾಡಬೇಕು, ಮನೆಗೋಗಿ ತಂದೆ ತಾಯಿಗಳಿಗೂ ಕೂಡ ಗೌರವವನ್ನು ಕೊಡಬೇಕು. ಇವೆರಡನ್ನ ಯಾರು ಮಾಡ್ತಾರೆ ಅವರಿಗೆ ದೈವದ ಅನುಗ್ರಹ ತನ್ನಷ್ಟಿಗೆ ತಾನೇ ಅವರ ಮೇಲೆ ಇರ್ತತೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಮರಿಬಾರ್ದು ಅಂತ. ಇವತ್ತು ನರಸಿಂಹಸ್ವಾಮಿ ದೇವಸ್ಥಾನ ಉಗ್ರ ರೂಪ, ಆ ಉಗ್ರ ರೂಪವನ್ನು ಶಾಂತಗೊಳಿಸಿದಂಥ ತಾಯಿ ಯಾರಪ್ಪ ಅಂತಂದರೆ ಲಕ್ಷ್ಮೀದೇವಿ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂತ.